Hi guys, welcome to Smart City Lakshadhipati presenting Hamsa TV Kannada ಹಾಗೂ co presenting DVG Voice, DVG First News, Smart City News. ಪ್ರಥಮ ಬಾರಿಗೆ ಲಕ್ಷಾಧಿಪತಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಮೂರು ಶಾಲೆಯ ಮಕ್ಕಳು ಇಲ್ಲಿ ಆಗಮಿಸಿದ್ದಾರೆ. ಮೊದಲದಾಗಿ DRR ಶಾಲೆಯ ಮಕ್ಕಳು ಕೂಡ ಇಲ್ಲಿ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಎರಡನೇದಾಗಿ ನಮ್ಮ ಗುರುಕುಲ್ ಶಾಲೆಯ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತ ಬಯಸ್ತಾ ಇದ್ದೀನಿ. ಹಾಗೂ ಮದರ್ ಟಚ್ ಈ ಒಂದು ಶಾಲೆಯ ಮಕ್ಕಳು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇದೀಗ ನಮ್ಮೊಂದಿಗೆ ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ಬನ್ನಿ ಅವರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
My name is Pratik. I am studying in 8th standard. My school name is DRR, English medium.
Hi sir, my name is Prarthana GP. I am studying in 8th standard. My school name is DRR School.
ಅದೇ ರೀತಿ DRR ಶಾಲೆ ಮಕ್ಕಳು ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ಮುಂದಿನ ಕಾಂಟೆಸ್ಟೆಂಟ್ ನಾವು ನಿಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ, ಬನ್ನಿ.
Hi sir, myself Suhail. I am studying in Gurukula Residential School in 8th standard C section.
Hello sir.
Hi.
My name is Umme Anam, studying in grade 7th standard A section from Gurukula Residential School.
ಇವ್ರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ನಮ್ಮೊಂದಿಗೆ ಈಗ ಇನ್ನೊಂದು ಶಾಲೆ ಮಕ್ಕಳು ಬಂದಿದ್ದಾರೆ, ಬನ್ನಿ ಅವರಿಗೆ ಪರಿಚಯ ಮಾಡ್ಕೊಡ್ತೀನಿ.
Hi sir, my name is Shifa Khanam. I am from Mother's Day School and I am studying in grade 7th.
Hi sir, my name is Muhammad Rayan. I am studying in grade 8. My school name is Mother's Touch School.
ಇವರೆಲ್ಲ ಕಾಂಟೆಸ್ಟ್ಗೆ ನಾವು ಈ ಒಂದು ಕಾರ್ಯಕ್ರಮ ಆಗಮಿಸಿರುವಂತಹ ಎಲ್ಲ ಶಾಲೆ ಮಕ್ಕಳಿಗೂ ಸ್ವಾಗತವನ್ನು ಬಯಸುತ್ತಾ ಈ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಈ ಒಂದು ಗೇಮಿನ ರೂಲ್ಸ್ಗಳು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮೊದಲನೇ ಹಂತ, ಎರಡನೇ ಹಂತ, ಮೂರನೇ ಹಂತ ಹಾಗೂ 4 ಮತ್ತು 5 ಹಂತಗಳು ಇರುತ್ತೆ. 1ರಿಂದ 8 ಪ್ರಶ್ನೆಗಳು ಸರಿಯಾದ ಉತ್ತರ ನೀಡಿದಲ್ಲಿ 1000 ರೂಪಾಯಿ ಬಹುಮಾನ ಗೆಲ್ತಾರೆ. ಅದೇ ರೀತಿ 9ರಿಂದ 13 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ನೀಡಿದರೆ 6000 ಗೆಲ್ತಾರೆ. 14ರಿಂದ 20 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರೆ 22,000 ಗೆಲ್ತಾರೆ. ಅದೇ ರೀತಿ 21ರಿಂದ 24 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರೆ 34,000 ರೂಪಾಯಿ ಅವರು ಬಹುಮಾನವಾಗಿ ಗೆಲ್ತಾರೆ. ಐದನೇ ಹಂತದಲ್ಲಿ 25ರಿಂದ 29 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟರೆ 75,000. ಅದೇ ರೀತಿ 30 ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ನೀಡಿದರೆ 1 ಲಕ್ಷ ರೂಪಾಯಿ ಬಹುಮಾನವನ್ನು ಗೆಲ್ತಾರೆ. ಈ ಒಂದು ಆಟದ ನಿಯಮಗಳು ನಾವು ತಿಳಿಸಿದ್ವಿ. ಇದೀಗ ಮೊದಲನೇದಾಗಿ ಫಾಸ್ಟೆಸ್ಟ್ ಫಿಂಗರ್. ಈಗ ನಮ್ಮ 5 ಸರಿಯಾದ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದರೆ ಇದು ಈ ಒಂದು ಗೇಮಿಗೆ ಹಾಟ್ ಸೀಟಿಗೆ ಬರ್ತಾರೆ. ಬನ್ನಿ ನೋಡೋಣ. ಟೆಲಿಫೋನ್ ಕಂಡುಹಿಡಿದವರು ಯಾರು? Who discovered telephone? Okay, can I options? Okay, one is John and second is Michael, third is Wright brothers and Alexander Graham Bell.
Alexander Graham.
Okay, that is the right answer. ಸರಿಯಾದ ಉತ್ತರ. ಮೊದಲನೆಯ ಪ್ರಶ್ನೆಗೆ ಸರಿಯಾದ ಫಾಸ್ಟೆಸ್ಟ್ ಫಿಂಗರ್ ಕೊಟ್ಟಿದ್ದಾರೆ ಗುರುಕುಲ ಶಾಲೆ. ಜೋರ ಚಪ್ಪಾಳೆ ಮೂಲಕ ಅಭಿನಂದನೆ ಸಲ್ಲಿಸಬೇಕು.
ರಾಷ್ಟ್ರಗೀತೆ ಬರೆದವರು ಯಾರು? This is the okay, and options are Shankar Dayal Sharma, Kuvempu, Rabindranath Tagore ಹಾಗೂ Da Ra Bendre. That is the right answer. ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. The answer is right. Mother Touch ಮಕ್ಕಳು ಕೂಡ ಸರಿಯಾದ ಉತ್ತರ ನೀಡಿದ್ದಾರೆ. 2024 ಅಂದರೆ ಈ ವರ್ಷ ಯಾವ ದೇಶದಲ್ಲಿ ಒಲಿಂಪಿಕ್ಸ್ ನಡೀತಾ ಇದೆ? Brazil, France, Argentina, South Africa. That is the right answer from Mother Touch Convent. ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. ಎರಡು ಸರಿಯಾದ ಉತ್ತರ ನೀಡಿದ್ದೀರಿ. ಓಕೆ, ಕುವೆಂಪು ರವರು ಯಾವ ಜಿಲ್ಲೆಯಲ್ಲಿ ಜನಿಸಿದರು? ಚಿಕ್ಕಮಗಳೂರು, ಮಂಗಳೂರು, ಶಿವಮೊಗ್ಗ, ಮಡಿಕೇರಿ. ಗುರುಕುಲದವರು ಮೊದಲನೇ ರೈಸ್ ಮಾಡಿದ್ದಾರೆ hand. That is the right answer. ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. ಶಿವಮೊಗ್ಗ ಜಿಲ್ಲೆ. ಚಿನ್ನಸ್ವಾಮಿ ಕ್ರೀಡಾಂಗಣ ಯಾವ ಜಿಲ್ಲೆಯಲ್ಲಿದೆ? Tumakuru, Bengaluru, Mysuru, Kodagu.
Bengaluru.
Right answer. ಸರಿಯಾದ ಉತ್ತರ ಬೆಂಗಳೂರು. ಇದೀಗ ಹಾಟ್ ಸಿಟಿಗೆ ಸೆಲೆಕ್ಟ್ ಆದಂತ ನಮ್ಮ ಮದರ್ ಟಚ್ ಕಾನ್ವೆಂಟಿನ ಮಕ್ಕಳು ಇಬ್ರು ಇದ್ದಾರೆ, ಶಿಫಾ ಖಾನಂ ಹಾಗೂ ಮೊಹಮ್ಮದ್ ರಯಾನ್. ಇವರಿಬ್ರು ಕೂಡ ಹಾಟ್ ಸಿಟಿಗೆ ಬಂದಿದ್ದಾರೆ. ಇದೀಗ ನಾವು ಪ್ರಶ್ನೆಗಳ ಈಗ ಕ್ವಶನ್ಗಳು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ. ಮೊದಲನೇದಾಗಿ ಫಸ್ಟ್ ಕ್ವಶನ್ ಫಾರ್ 50 ರುಪೀಸ್. ಬೆಣ್ಣೆ ನಗರಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಬೆಣ್ಣೆ ನಗರಿ ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಆಪ್ಷನ್ಸ್ ಆರ್ ಮೈಸೂರು, ದಾವಣಗೆರೆ, ಬೆಂಗಳೂರು ಹಾಗೂ ಹುಬ್ಬಳ್ಳಿ.
ದಾವಣಗೆರೆ.
ದಾವಣಗೆರೆ ಸರಿಯಾದ ಉತ್ತರ. ನೀವೀಗ 50 ರುಪೀಸ್ ಅನ್ನು ಗೆದ್ದಿದ್ದೀರಾ. ಅದೇ ರೀತಿ ಬಹಳ ಉತ್ತಮವಾದ, ನಿಮಗೆಲ್ಲ ಗೊತ್ತಾ ದಾವಣಗೆರೆಗೆ ಬೆಣ್ಣೆ ನಗರಿ ಅಂತ ಕರೀತಾರೆ. Okay, good. ಅದೇ ರೀತಿ ಈಗ ನಮ್ಮ ಎರಡನೇ ಪ್ರಶ್ನೆ 75 ರುಪೀಸಿಗಾಗಿ ನಿಮಗೆ ನಿಮ್ಮ ಮುಂದೆ ಬರ್ತಾ ಇದೆ. ದಾವಣಗೆರೆ ಜಿಲ್ಲೆಯ ದೂರವಾಣಿ ಕೋಡ್ ಅಂದರೆ ಕೋಡ್ ಏನಂತ? 0821, 0882, 08192 or 080. Helpline ಇದೆ, ಬೇಕಾದ್ರೆ ನೀವು ತಗೊಬೋದು. ಫೋನ್ ಆಫ್ ಫ್ರೆಂಡ್ ಒಂದು ನಾವು ಆಪ್ಷನ್ ಇಟ್ಟಿದ್ದೀವಿ. ಹಾಗಾಗಿ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಕೂಡ ಅವರಿಂದ ಹೆಲ್ಪ್ ತಗೊಳ್ಬೋದು ನೀವು. ಓಕೆ, ಇದೀಗ ನಮ್ಮ ಮುಂದೆ ಅವರು ಹೆಲ್ಪ್ ಕೇಳ್ತಾ ಇದ್ದಾರೆ. ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇ 50 ರೂಪಾಯಿ ಸರಿಯಾದ ಉತ್ತರ ಕೊಟ್ಟರು. ಎರಡನೇ ಪ್ರಶ್ನೆಗೆ ಅವರು ಫೋನ್ ಆಫ್ ಫ್ರೆಂಡ್ ಕೇಳ್ತಾ ಇದ್ದಾರೆ. ಬನ್ನಿ ಈಗ ಅವರಿಗೆ ಕಾಲ್ ಮಾಡಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಕೇಳೋಣ.
Hello.
Hello.
Sir, ನಾವು ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಕಾರ್ಯಕ್ರಮದ ಕರೆ ಮಾಡ್ತಾ ಇದ್ದೀವಿ.
ಹಾಂ, ಹೇಳಿ ಸರ್.
ಇಲ್ಲಿ ನಮ್ಮ ಕಾಂಟೆಸ್ಟ್ ಈಗ ಇಬ್ಬರು ಬಂದಿದ್ದಾರೆ ಮದರ್ ಟಚ್ ಕಾನ್ವೆಂಟಿಂದ. ಇವರು ಸೆಕೆಂಡ್ ಕ್ವಶನಲ್ಲಿ ಅಡಚಣೆ ಆಗಿದೆ, ಹಾಗಾಗಿ ನಿಮ್ಮ ಹೆಲ್ಪ್ ಕೇಳ್ತಾ ಇದ್ದಾರೆ.
ಹಾಂ, ಹೇಳಿ ಸರ್.
ನಿಮಗೆ 30 ಸೆಕೆಂಡ್ ಮಾತ್ರ ಅವಕಾಶ ಇರುತ್ತೆ.
ಹಾಂ ಹಾಂ
ಅವರು ಕ್ವಶನ್ ಕೇಳ್ತಾರೆ, ಮುಂದಿನ ವಾಯ್ಸ್ ಅವ್ರದ್ದು ಆಗಿರುತ್ತೆ.
ಕ್ವಶನ್ ಇಂಗ್ಲೀಷಲ್ಲಿ ಇರುತ್ತಾ, ಕನ್ನಡದಲ್ಲಿ ಇರುತ್ತಾ ಸರ್?
ಕನ್ನಡದಲ್ಲಿರುತ್ತೆ ಸರ್. ಇಂಗ್ಲೀಷ್ ಅವ್ರು ಕನ್ನಡ ಕೇಳಿ.
Telephone code for Davangere city 080 08182 08192 0821.
08192.
Okay, thank you. ಅವ್ರೇನು ಆನ್ಸರ್ ಮಾಡಿದಾರಲ್ಲ ಅದಕ್ಕೆ ಹೋಗ್ಲಿಕ್ಕೆ ಇಷ್ಟಪಡ್ತೀರಾ ನೀವು? ಓಕೆ, ಆ್ಯಂಡ್ ಈ ಎರಡನೇ ಪ್ರಶ್ನೆಯ ಸರಿಯಾದ ಉತ್ತರ 08192 ನಿಜವಾಗೂ ಸರಿಯಾಗಿದೆ. ಜೋರಾಗಿ ಚಪ್ಪಾಳಿ ಮೂಲಕ ಅಭಿನಂದಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇದೀಗ ಅವರು 75 ರುಪೀಸ್ ಗೆದ್ದಿದ್ದಾರೆ ಎರಡನೇ ಕ್ವಶನಲ್ಲಿ. ಅದೇ ರೀತಿ ನಮ್ಮ ಮೂರನೇ ಪ್ರಶ್ನೆ ಅವ್ರ ಮುಂದೆ ಈಗ ನಾನು ಹೇಳ್ತಾ ಇದ್ದೀನಿ. ದಾವಣಗೆರೆಯ ಮೊದಲಿನ ಹೆಸರೇನು? ದಾವಣಗೆರೆ ಫಸ್ಟ್ ನೇಮ್ ಏನಿತ್ತು? ದಾವಣಗೆರೆಗಿಂತ ಮುಂಚೆ ಏನಿತ್ತು? ಗಾಂಧಿನಗರ, ದೇವನಗರಿ, ದೇವನಹಳ್ಳಿ, ದಿಬ್ಬದಹಳ್ಳಿ.
Devanagiri.
Devanagari ಸರಿಯಾದ ಉತ್ತರ. ಲಾಕ್ ಮಾಡ್ಬೋದಾ? ಲಾಕ್ ಮಾಡ್ಬೋದಾ? ಓಕೆ, ಥರ್ಡ್ ಕ್ವಶನ್, ಮೂರನೇ ಕ್ವಶನ್, 100 ರೂಪಾಯಿಯ ಪ್ರಶ್ನೆಯ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಜೋರಾಗಿ ಚಪ್ಪಾಳೆ ಮೂಲಕ ಅಭಿನಂದಿಸಬೇಕು. ಗುಡ್. ನಮ್ಮ ದಾವಣಗೆರೆಯ ಮೊದಲನೇ ಹೆಸರು ದೇವನಗರಿ ಅಂತ ಇತ್ತು. ಹೇಗೆ ಗೊತ್ತಾಯ್ತು ನಿಮಗೆಲ್ಲ ಇದೆಲ್ಲ? ಸೋಷಿಯಲ್ ಟೀಚರ್ ಹೇಳಿದ್ರ ದಾವಣಗೆರೆಯ ಮೊದಲನೇ ಹೆಸರು ಅಂತೇಳಿ? ಶಿಫಾ ಖಾನ್ ಅವರೇ, ನಿಮ್ಮ ಹಾಬಿ ಏನು?
IAS ಆಗೋಕ್ಕೆ.
IAS ಆಗಬೇಕು. ಹಾಬೀಸ್ ಏನು ಆಡ್ತಾ ಇರಾ?
ಡ್ರಾಯಿಂಗ್, ಸ್ಪೋರ್ಟ್ಸ್,
ಹಾಂ, ಹ್ಞೂ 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 ಸ್ಪೋರ್ಟ್ಸಲ್ಲಿ ಏನು ಸ್ಟೇಟ್ ಲೆವೆಲ್ಲು, ಡಿಸ್ಟ್ರಿಕ್ಟ್ ಲೆವೆಲೆಲ್ಲ ಆಡಿದ್ದೀರಾ?
ರೀಡಿಂಗ್. ನೋ, ಇಲ್ಲ.
ಇಲ್ಲ, ಆಡಿಲ್ಲ. ಯಾವ ಸ್ಪೋರ್ಟ್ಸ್ ಇಷ್ಟ ನಿಮಗೆ?
ಥ್ರೋಬಾಲ್.
ಥ್ರೋಬಾಲ್ ತುಂಬ ಇಷ್ಟ. ಓಕೆ, ಮೊಹಮ್ಮದ್ ರಯಾನ್, ನಿಮಗೆ ಯಾವ ಥರ ಸ್ಪೋರ್ಟ್ಸ್ ಇಷ್ಟ? ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಜಾಸ್ತಿ? ಫುಟ್ಬಾಲ್. ಮೊದಲಿಂದ ಆಡ್ತಾ ಇದ್ದೀರಾ? ಓಕೆ ಓಕೆ, ಏನು ತಾಲೂಕ್ ಲೆವೆಲ್, ಡಿಸ್ಟ್ರಿಕ್ಟ್ ಲೆವೆಲ್ ಆಡಿದ್ದೀರಾ ಹೇಗೆ? ಏನೂ ಆಡಿಲ್ಲ. ಅದೇ ರೀತಿ ಇದೀಗ ಸರಿಯಾದ 3 ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಮದರ್ ಟಚ್ ಈ ಒಂದು ಶಾಲೆಯ ಮಕ್ಕಳು ಚೆನ್ನಾಗಿ ಆಡ್ತಾ ಇದ್ರು. 3 ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ. ಅವರು ಗೆದ್ದಿರುವಂಥ ಮೊತ್ತ 100 ರೂಪಾಯಿ. ಅದೇ ರೀತಿ ಈ ಮಕ್ಕಳಿಗೆ ಬಹುಮಾನ ಕೊಡಲಿಕ್ಕೆ ಮದರ್ ಟಚ್ ಕಾನ್ವೆಂಟಿನ CEO ಆದಂಥ ಹಾಗೂ ಉದ್ಯಮಿಗಳಾದಂಥ ಸಲೀಂ ಸರ್ ಕೂಡ ಈ ಒಂದು ಸ್ಟುಡಿಯೋಗೆ ಆಗಮಿಸಿದ್ದಾರೆ. ಅವ್ರ ಕಡೆಯಿಂದ ಈ ಒಂದು ಬಹುಮಾನ ಕೊಡಬೇಕು ಮಕ್ಕಳಿಗೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಫಸ್ಟ್ ಎಪಿಸೋಡಿನ ಹಂಸ TV presenting ಮತ್ತು ಕೋ ಪ್ರೆಸೆಂಟಿಂಗ್ ನಮ್ಮ DVG 1 ಹಾಗೂ DVG news channel ಹಾಗೂ ಸ್ಮಾರ್ಟ್ ನ್ಯೂಸ್ ಚಾನಲ್ ಇವರ ವತಿಯಿಂದ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಮೊದಲನೆಯ ಈ ಒಂದು ಕಾರ್ಯಕ್ರಮದ ಹಾಗೂ ಎಪಿಸೋಡಿನ ಹಾಟ್ ಸಿಟಿಗೆ ಬಂದಂಥ ಮದರ್ ಟಚ್ ಕಾನ್ವೆಂಟ್ ಈ ಮಕ್ಕಳಿಗೆ ಬಹುಮಾನ ಕೊಡಲಿಕ್ಕೆ ಸಲೀಂ ಸರ್ ಬಂದಿದ್ದಾರೆ. ದಯವಿಟ್ಟು ಅವ್ರು ನೀಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
Congratulation, well played.
It's not just 100 rupees, it's your blood. Okay, all the best for the future. Thank you very much for the Hamsa TV that you have organized such a beautiful program. ನಮ್ಮಲ್ಲಿ ಏನು ಪ್ರತಿಭೆ ಇದೆ ಅಂತ ಹೊರಗೆ ಬರೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಾ ನೀವು. ಅದು ಮದರ್ಸ್ ಟಚ್ ಮುಖಾಂತರ ನಾನು ತುಂಬ ಹೃದಯಪೂರ್ವಕವಾಗಿ ಕೃತಜ್ಞತೆ ಇದು ಮಾಡ್ತೀನಿ. ತುಂಬ thank you. ಮಕ್ಕಳು, ವೆಲ್ ಪ್ಲೇಡ್ ನೀವು. ಬೇರೆ ಮಕ್ಕಳಿದ್ದಾರೆ, ಅವರಿಗೆ ನಮ್ಮ ಕಡೆಯಿಂದ ಶುಭಾಶಯಗಳು. Thank you, Mister Noor, that you have made us to come and participate. You have provided the opportunity.
Thank you sir, ಧನ್ಯವಾದಗಳು.
Okay.
ಅದೇ ರೀತಿ ಈಗ ನಮ್ಮ ಮುಂದಿನ ಇದೀಗ ಮೊದಲನೇ ಸ್ಪರ್ಧಿಗಳು ನಮ್ಮ ಮದರ್ ಟಚ್ ಕಾನ್ವೆಂಟ್ ಮಕ್ಕಳು 100 ರೂಪಾಯಿ ಗೆದ್ದಿ ಹೋದ್ರು. ಇದೀಗ ಸೆಕೆಂಡ್ ಫಾಸ್ಟೆಸ್ಟ್ ಫಿಂಗರ್ ಆಗಿ ಗುರುಕುಲ ಶಾಲೆ ಮಕ್ಕಳಾದಂತ ಸುಹಿಲ್ ಹಾಗೂ ಆನಮ್ ಅವರು ಈಗ ಬರ್ತಾ ಇದ್ದಾರೆ. ಬನ್ನಿ, ಅವರೊಂದಿಗೆ ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿ ಈ ಒಂದು ಆಟ ಆಡೋಣ. ಇದೀಗ ನಮ್ಮ ನ್ಯೂ ಹಾಟ್ ಸೀಟ್ ಸ್ಟೂಡೆಂಟ್ಸ್ ನಮ್ಮ ಮುಂದೆ ಬಂದಿದ್ದಾರೆ. ಗುರುಕುಲ ಶಾಲೆಯ ಮಕ್ಕಳು ಉಮೆ ಹನಿ ಹಾಗೂ ಸುಹೀಲ್ ಅಂತ ಹೇಳಿ. ಉಮೆ ಹನಿ ಅವರೇ, ನಿಮಗೆ ಹಾಬೀಸ್ ಏನೇನು, ಏನೇನ್ ಬಗ್ಗೆ ಇಷ್ಟ, ಮುಂದೆ ಏನಾಗಬೇಕಂತ ನಿಮ್ಗೆ ಅನ್ಸುತ್ತೆ?
ನನ್ನ hobby actually dancing and reading the books. ನಾನು IPS officer ಆಗೋದು ಇಷ್ಟ ಇದೆ ನನಗೆ.
IPS ಆಗ್ಲಿಕ್ಕೆ. ಸ್ಪೋರ್ಟ್ಸ್ ಅಲ್ಲಿ ಏನೇನು ಇಷ್ಟ ನಿಮಗೆ?
ಸ್ಪೋರ್ಟ್ಸಲ್ಲಿ ರನ್ನಿಂಗ್ ರೇಸ್, ಕಬಡ್ಡಿ, ಅಥ್ಲೆಟಿಕ್ಸ್.
ಓಕೆ, ಏನಾದ್ರು ಸ್ಟೇಟ್ ನ್ಯಾಷನಲ್ ಏನಾದ್ರು ಆಡಿದ್ದೀರಾ?
ಆ್ಯಕ್ಚುಲಿ ಇವಾಗ ಸ್ಕೂಲ್ ಲೆವೆಲಿಗೆ ಸೆಲೆಕ್ಟ್ ಆಗಿದ್ದೀನಿ, ನೋಡ್ಬೇಕು.
ಓಕೆ, ಸುಹೀಲ್, ನೀವು ಎಲ್ಲಿರೋದು?
ಇಲ್ಲೇ ವಿನೋಬ ನಗರ.
ವಿನೋಬ ನಗರದಲ್ಲಿರೋದು. ಸುಹೀಲ್, ನಿಮಗೆ ಏನು ಸ್ಪೋರ್ಟ್ಸ್ ಬಗ್ಗೆ ಏನಾದ್ರು ರೀಡಿಂಗು, ಪೇಂಟಿಂಗ್, ಏನು ಇದರಲ್ಲಿ ಹಾಬಿ ಇದೆ?
ಗೇಮ್ಸ್.
ಓಕೆ, ಸ್ಪೋರ್ಟ್ಸ್ ಮತ್ತೆ ಗೇಮ್ಸ್ ಅಲ್ಲಿ ತುಂಬಾ. ಸ್ಪೋರ್ಟ್ಸ್ ಅಲ್ಲಿ ಯಾವ್ದು ತಾಲೂಕು, ಡಿಸ್ಟ್ರಿಕ್ಟ್ ಏನಾದ್ರು ಆಡಿದ್ದೀರಾ?
ಹಾಂ ಸರ್, ತಾಲೂಕು ಲೆವೆಲ್ ಆಗಿದೆ ಸರ್, ಕಬಡ್ಡಿ ಮತ್ತು ರನ್ನಿಂಗ್.
ಓಕೆ, ಈ ಕ್ವಿಸ್ ಬಗ್ಗೆ ಏನಾರ ಇಂಟ್ರೆಸ್ಟ್ ಇದೆಯಾ ನಿಮಗೆ? ಏನ್ ಅನ್ಸ್ತು ನಿಮಗೆ ಲಕ್ಷಾಧಿಪತಿ ಈ ತರ ನಡೀತಾ ಇದೆ ಅಂದಾಗ?
ಚೂರು ಇಂಟ್ರೆಸ್ಟ್ ಬಂತು ಸರ್, ನಾವು ಚೂರು ಮಾಡಬೇಕು.
ಆಡ್ಬೇಕು ಅನ್ನೋದು ಇಂಟ್ರೆಸ್ಟ್ ಬಂತು. ಓಕೆ, ಈಗ ಆಟ ಪ್ರಾರಂಭ ಮಾಡೋಣ.
Yes, sir.
ಈಗ ನಿಮ್ ಮುಂದೆ ನಾನು ಲಕ್ಷ ರೂಪಾಯಿ ಇಟ್ಟಿದ್ದೀನಿ, ನೋಡಿದ್ರ ನೀವು? ಹೇಗೆ ಅನ್ಸ್ತಾ ಇದೆ? ಚೆನ್ನಾಗಿ ಅನ್ಸ್ತಾ ಇದೆಯಾ?
Yes sir.
Okay, ಈಗ ಗುರುಕುಲ ಶಾಲೆ ಮಕ್ಕಳು ನಮ್ಮೊಂದಿಗೆ ಆಡ್ಲಿಕ್ಕೆ ಸಿದ್ಧರಿದ್ದಾರೆ. ಬನ್ನಿ, ಮೊದಲನೇ ಪ್ರಶ್ನೆ 50 ರುಪೀಸಿಗೆ ನಿಮ್ಗಿರುತ್ತೆ. ಕ್ಲಾಪ್ಸ್ ಆಲ್ರೆಡಿ ನಿಮ್ಗೆಲ್ಲ ಹೇಳಾಗಿದೆ, ಹಾಗಾಗಿ ಐದು ಹಂತಗಳು ಇದಾವೆ, ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ. ಈಗ ಮೊದಲನೇ ಪ್ರಶ್ನೆ ನಿಮ್ಗಾಗಿ. ದಾವಣಗೆರೆ ಜಿಲ್ಲೆ ಆಗುವ ಮೊದಲು ಯಾವ ಜಿಲ್ಲೆಗೆ ದಾವಣಗೆರೆ ಜಿಲ್ಲೆ ಸೇರಿತ್ತು? Options are Tumakuru, Dharwad, Chitradurga, Hubballi. ನಮ್ಮ ದಾವಣಗೆರೆ ಜಿಲ್ಲೆ ಮೊದಲೇ ಆಗಿದ್ದಿಲ್ಲ. ಓಕೆ, ಮೊದಲೇ ಬೇರೆ ಜಿಲ್ಲೆಗೆ ಸೇರ್ಪಡೆ ಆಗಿತ್ತು. ಯಾವ ಜಿಲ್ಲೆಗೆ ಅಂತೇಳಿ. ರೈಟ್, ಲಾಕ್ ಮಾಡ್ಲಾ? ಲಾಕ್ ಮಾಡ್ಲಾ? ಓಕೆ, ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರಾ. 50 ರುಪೀಸ್.
ಅನ್ನು ಗೆದ್ದಿದ್ದಾರೆ ನಮ್ಮ ಗುರುಕುಲ ಶಾಲೆ ಮಕ್ಕಳು. ಹೇಗೆ ಮತ್ತೆ ಹೇಗೆ ಅನಿಸ್ತು ನಿಮಗೆ? ದಾವಣಗೆರೆಯಲ್ಲಿ ನೀವು ಅವಾಗ ಚಿತ್ರದುರ್ಗ ಇದ್ದಾಗ ನೀವು ಇರ್ಲಿಲ್ಲ ಅನ್ಸುತ್ತೆ, ನೀವು ಹುಟ್ಟಿರ್ಲಿಲ್ಲ.
Sir.
But ಎಲ್ಲಿ ತಿಳ್ಕೊಂಡ್ರಿ ಈ ತರ ಎಲ್ಲ?
ಸರ್, ಸ್ಕೂಲಲ್ಲಿ ಓದಿಸ್ತಾರೆ ಸರ್. ಮತ್ತು ದಾವಣಗೆರೆಗೆ ಹತ್ತಿರ ಇದೆ ಅಲ್ಲ ಸರ್ ಡಿಸ್ಟ್ರಿಕ್ಟ್.
ಹಾ, ಹಾಗಾಗಿ ನೀವು ಹೇಳಿದ್ರಿ.
Yes sir.
ಇವರು ಗೆಸ್ಸು ಮತ್ತೆ ನೀವೇನು ಓದಿದ್ದೀರಾ ಸರಿಯಾಗಿದೆ. ಅದೇ ರೀತಿ ಎರಡನೇ ಪ್ರಶ್ನೆ ನಿಮಗಾಗಿ 75 ರುಪೀಸಿಗೆ ನಿಮ್ಮ ಮುಂದೆ ಇದೆ. ಭತ್ತದ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ಭತ್ತ ಅಂದ್ರೆ ವೀಟ್ ಯಾವ ಜಿಲ್ಲೆಗೆ ಕರೆಯುತ್ತಾರೆ?
Yes sir.
Your options are Hosapete, Ballari, Koppal, Gangavathi. Wheat, wheat, ಭತ್ತದ ನಾಡು, ವೀಟ್ ಜಾಸ್ತಿ ಪ್ರೊಡಕ್ಷನ್ ಆಗುತ್ತೆ ಯಾವ ಜಿಲ್ಲೆಯಲ್ಲಿ ಅಂತೇಳಿ ನಿಮ್ಗೆ ಹೇಳ್ತಾ ಇದ್ದೇನೆ. ಆಪ್ಷನ್ಸ್ are Hosapete, Ballari, Gadag ಹಾಗೂ ಗಂಗಾವತಿ.
Hosapete. Hosapete.
Lock ಮಾಡ್ಲಾ ನೋಡಿ. ಮತ್ತೆ ನಿಮ್ಮ ಹತ್ರ ಒಂದು ಆಪ್ಷನ್ ಇದೆ, ಫೋನ್ ಅ ಫ್ರೆಂಡ್ ಬೇಕಾದ್ರೆ ನಿಮ್ಗೆ ಏನಾರು ಅನುಮಾನ ಆದ್ರೆ ನೀವು ಅದು ಕೂಡ ಯೂಸ್ ಮಾಡ್ಬೋದು. ಅವರು ಸೋಷಿಯಲ್ ಸರ್ ಆದಂತ ನಿಸಾರ್ ಸರ್ ಅವರಿಗೆ ಕಾಲ್ ಮಾಡ್ಲಿಕ್ಕೆ ಅವರು ಇಷ್ಟಪಡ್ತಿದ್ದಾರೆ. ಹೆಲ್ಪ್ ಲೈನ್ ತಗೊಳ್ತಿದ್ದಾರೆ ಎರಡನೇ ಪ್ರಶ್ನೆಯಲ್ಲಿ. Hello sir, Nisar sir ಇದ್ದಾರಾ? ಸರ್ ನಮಸ್ತೆ, ನಾನು ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿಯಿಂದ ಕರೆ ಮಾಡ್ತಾ ಇದ್ದೀನಿ. ನಿಮ್ಮದೇ ಶಾಲೆ ಮಕ್ಕಳಾದಂತಹ ಸುಹಿಲ್ ಮತ್ತು ಉಮೆ ಹನಿ ಅವರು ನನ್ನ ಮುಂದೆ ಆಡ್ತಾ ಇದ್ದಾರೆ. ಮೊದಲನೇ ಪ್ರಶ್ನೆಯಲ್ಲಿ 50 ರುಪೀಸ್ ಗೆದ್ದಿದ್ದಾರೆ. ಸೆಕೆಂಡ್ ಕ್ವಶನ್ ಅಲ್ಲಿ ಅವರು ಸ್ಟ್ರಕ್ ಆಗಿದ್ದಾರೆ. ಅದಕ್ಕೆ ಅವ್ರು ಪ್ರಶ್ನೆ ಕೇಳ್ತಾರೆ ನಿಮಗೆ. ಹಾಗಾಗಿ ಅವ್ರಿಗೆ ಉತ್ತರ ಕೊಡಿ. ನಿಮಗೆ 30 ಸೆಕೆಂಡ್ಗಳು ಮಾತ್ರ ಅವಧಿ ಇರುತ್ತೆ. ಭತ್ತದ ನಾಡು
ಭತ್ತದ ನಾಡು
ಯಾವ ಜಿಲ್ಲೆಗೆ?
ಯಾವುದು ಜಿಲ್ಲೆಯಲ್ಲಿ?
ಹೊಸಪೇಟೆ, ಹೊಸಪೇಟೆ.
ಭತ್ತದ ನಾಡು ಯಾವ ಜಿಲ್ಲೆಯಲ್ಲಿದೆ? ಯಾವ?
ಭತ್ತದ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ? ತುಮಕೂರು, ಧಾರವಾಡ, ಚಿತ್ರದುರ್ಗ, ಸಾರಿ, ಹೊಸಪೇಟೆ, ಬಳ್ಳಾರಿ, ಕೊಪ್ಪಳ ಮತ್ತು Gangavathi. Hosapete, Ballari, Koppal, Gangavathi. Sir options Okay sir, time is over. Okay, ಹಾ ಸುಹೇಲ್ ಅವರೇ, ನೀವು ಯಾವ್ದಕ್ಕೆ ಹೋಗ್ಬೇಕಂತ ಇದ್ದೀರಾ?
Gangavathi.
Gangavathi sir.
Lock ಮಾಡ್ಬೋದಾ?
Yes sir.
ಕಾನ್ಫಿಡೆನ್ಸಾ?
Yes sir.
Okay, ನಿಮ್ಮ ಉತ್ತರ ಸರಿಯಾಗಿದೆ. ನಿಜವಾಗೂ ಬಹಳ ಚೆನ್ನಾಗಿ ಆಡಿದ್ರಿ. ಮತ್ತೆ ಲೈಫ್ ಲೈನ್ ಯಾಕೆ ತಗೊಂಡ್ರಿ ಈಗ ಗೊತ್ತಿದ್ರೆ?
Sir, confuse ಆಗ್ತಿದೆ ಸರ್.
ಕನ್ಫ್ಯೂಸ್ ಅಲ್ಲಿ ಇದ್ರಿ ನೀವು, ಹಾಗಾಗಿ ಅಂದ್ರೆ 75 ರುಪೀಸ್ ಎರಡನೇ ಪ್ರಶ್ನೆ ನೀವು ಗೆದ್ದಿದ್ದೀರಾ. ಓಕೆ, ಇದೀಗ ಮೂರನೇ ಪ್ರಶ್ನೆ ನಿಮ್ ಮುಂದೆ ಬರ್ತಾ ಇದೆ. ಹೇಗ ಅನ್ಸ್ತದೆ? ನರ್ವಸ್ ಆಗ್ತಿದ್ದೀರಾ?
ಸರ್, ಚೂರು.
Syllabus ಆಗಿಲ್ಲ sir.
Okay, Siddaganga ಶಾಲೆ, ದಾವಣಗೆರೆಯ ಸಿದ್ಧಗಂಗಾ ಶಾಲೆ ಯಾವ ಭಾಗದಲ್ಲಿದೆ? ಆಪ್ಷನ್ಸ್ ಆರ್ ವಿದ್ಯಾನಗರ, ವಿನೋಬ ನಗರ, ಆಜಾದ್ ನಗರ, ಸಿದ್ದರಾಮೇಶ್ವರ ಬಡಾವಣೆ.
ಸಿದ್ದರಾಮೇಶ್ವರ ಬಡಾವಣೆ.
ಕಾನ್ಫಿಡೆನ್ಸ್?
Yes sir.
Lock ಮಾಡ್ಲಾ?
Yes sir.
Okay, ಮೂರನೇ ಪ್ರಶ್ನೆಯ ಸಿದ್ದರಾಮೇಶ್ವರ, ಇದು ಸಿದ್ಧಗಂಗಾ ಶಾಲೆ ಯಾವ ಭಾಗದಲ್ಲಿ ಬರುತ್ತೆ ಅಂತ ಹೇಳಿದ್ವಿ. ಅದು ಈಗ ಸಿದ್ದರಾಮೇಶ್ವರ ಬಡಾವಣೆ ಅಂತಿದ್ದಾರೆ. ಸರಿಯಾದ ಉತ್ತರ. ಮೂರು ಪ್ರಶ್ನೆಗಳು ಪಾರ್ ಮಾಡಿದ್ದಾರೆ, 100 ರೂಪಾಯಿ ಈಗ ಗೆದ್ದಿದ್ದಾರೆ. ಇದೀಗ ನಾಲ್ಕನೇ ಪ್ರಶ್ನೆ ನಿಮಗಾಗಿ. ಫುಟ್ಬಾಲ್ ಸರ್ಕಲ್ ಎಲ್ಲಿದೆ ದಾವಣಗೆರೆಯ? ಭಗತ್ ಸಿಂಗ್ ನಗರ, ಕೆಟಿಜಿ ನಗರ, ಗಡಿಯಾರ ಕಂಬದ ಹತ್ತಿರ, ಗುಂಡಿ ಸರ್ಕಲ್.
English.
English sir.
Yes sir.
ಸರಿಯಾದ ಉತ್ತರ.
Yes sir.
Lock ಮಾಡ್ಬೋದಾ?
Yes sir.
And the fourth ಕ್ವಶನ್ಗೆ 150 ರೂಪಾಯಿ ಬಹುಮಾನ ಇದೆ. ಗುಂಡಿ ಸರ್ಕಲ್ ಅಂದಿದ್ದಾರೆ, ಸರಿಯಾದ ಉತ್ತರ. ಫೋರ್ತ್ ಕ್ವಶನ್ಗೆ 150 ರೂಪಾಯಿ ಗೆದ್ದಿದ್ದಾರೆ. ಹೇಗೆ ಅನ್ಸ್ತಾ ಇದೆ? ಕ್ವಶನ್ಸ್ ಈಸಿ ಅನ್ಸ್ತಾ ಇದೆಯಾ?
Yes sir.
Confidence came, sir.
Confidence ಬರ್ತಾ ಇದೆ. ಓಕೆ, ನಾಲ್ಕು ಪ್ರಶ್ನೆ ನೀವು ಪಾರ್ ಮಾಡಿದ್ದೀರಾ ಈ ಎಪಿಸೋಡ್ ಅಲ್ಲಿ.
Yes sir.
ಇದಕ್ಕಿಂತ ಹಿಂದೆ ಏನಿತ್ತು, ಅವರು ಮೂರು ಪ್ರಶ್ನೆಗಳು ಸರಿಯಾದ ಉತ್ತರ ಕೊಟ್ಟಿದ್ರು. ಈಗ ನೀವು ನಾಲ್ಕನೆಯ ಉತ್ತರ ಕೂಡ ಸರಿಯಾಗಿ ಕೊಟ್ಟಿದ್ದೀರಾ. ಇದೀಗ ನಾವು ಐದನೇ ಪ್ರಶ್ನೆಗೆ ಹೋಗ್ತಾ ಇದ್ದೀವಿ. ಅದು 200 ರೂಪಾಯಿಗಳ ಐದನೇ ಪ್ರಶ್ನೆ ಹೋಗುವ.
Yes sir.
Yes sir.
Okay, in Olympics javelin sportsman ಆಗಿ ನಮ್ಮ ಭಾರತದಿಂದ 2024, ಅಂದರೆ ಈ ವರ್ಷದ ಆಯ್ಕೆ ಆಗಿರುವುದು ಯಾರು? ನಿಮ್ಮ ಆಪ್ಷನ್ಸ್ ಆರ್ ಸುಖ್ವೇಂದರ್ ಸಿಂಗ್, ರಾಹುಲ್, ಸ್ವಪ್ನಿಲ್ ಹಾಗೂ ನೀರಜ್ ಚೋಪ್ರಾ.
Neeraj Chopra.
Lock ಮಾಡ್ಲಾ?
Yes sir.
ನೋಡ್ತಾ ಇದ್ದೀರಾ ನೀವು ಒಲಿಂಪಿಕ್ಸ್ ಎಲ್ಲ?
Yes.
Okay, and fifth question 200 ರೂಪಾಯಿ. ಸರಿಯಾದ ಉತ್ತರ ನೀರಜ್ ಚೋಪ್ರಾ ಅವರು. ಹೋದ ಸತಿ ಒಲಿಂಪಿಕ್ ನಲ್ಲಿ ಯಾವ ಒಂದು ಪದಕ ಪಡೆದಿದ್ರು ಅವರು? ಗೋಲ್ಡ್ ಮೆಡಲ್ ಕೂಡ ಗೆದ್ದಿದ್ರು. ಈ ಸತಿ ಕೂಡ ಅಟೆಂಪ್ಟ್ ಮಾಡಿದ್ದಾರೆ. ಈ ಸತಿ ಪಡೆದಿರೋದವರು ಸಿಲ್ವರ್ ಮೆಡಲ್, ಸೆಕೆಂಡ್ ಪ್ಲೇಸ್ ಅಲ್ಲಿ ಇದ್ದಾರೆ. ಸ್ಪೋರ್ಟ್ಸ್ ಬಗ್ಗೆ ನಾಲೆಜ್ ಇದೆಯಾ?
Yes sir.
ಹಾ? ನೀರಜ್ ಚೋಪ್ರಾ ಸರ್ ಅವರು ಚೆನ್ನಾಗಿ ನೋಡ್ತಾ ಇದ್ದೀರಾ.
ಇಲ್ಲ ಸರ್.
ಓಕೆ, ಇದೀಗ ನಾವು ಆರನೇ ಪ್ರಶ್ನೆಗೆ ಬಂದಿದ್ದೀವಿ. ಆಲ್ರೆಡಿ ಗುರುಕುಲ್ ಶಾಲೆ ಮಕ್ಕಳು ಬಹಳ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಐದು ಪ್ರಶ್ನೆಗಳು ಸರಿಯಾದ ಉತ್ತರ ಕೊಟ್ಟು 200 ರೂಪಾಯಿ ಬಹುಮಾನ ಗೆದ್ದಿದ್ದಾರೆ. ಇದೀಗ ಆರನೇ ಪ್ರಶ್ನೆ ಅವ್ರ ಮುಂದೆ ನಾನು ತರ್ತಾ ಇದ್ದೀನಿ. ಕಂಪ್ಯೂಟರ್ನ ಪಿತಾಮಹ, ಫಾದರ್ ಆಫ್ ಕಂಪ್ಯೂಟರ್ ಅಂತಾರೆ. ಕಂಪ್ಯೂಟರ್ನ ಪಿತಾಮಹ ಯಾರು? Charles Darwin, Charles Babbage, Charles Michael, David.
Charles Babbage.
Charles Lock ಮಾಡೋಣ?
Babbage. Yes sir.
ಕಾನ್ಫಿಡೆನ್ಸಾ?
ಓಕೆ, ಇದೀಗ ನೀವು ಸಿಕ್ಸ್ತ್ ಕ್ವಶನ್ಗೆ ಆನ್ಸರ್ ಮಾಡ್ತಾ ಇದ್ದೀರಾ.
Yes sir.
Okay, ಆರನೇ ಪ್ರಶ್ನೆ ಚಾರ್ಲ್ಸ್ Babbage ಸರಿಯಾದ ಉತ್ತರ.
Bye.
ಈಗ ನಿಜವಾಗೂ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ ಮಕ್ಕಳು, ಗುರುಕುಲ್ ಮಕ್ಕಳು ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಒಂದು ಲೈಫ್ ಲೈನ್ ಇತ್ತು, ಅದು ಕೂಡ ಆಲ್ರೆಡಿ ಕಳ್ಕೊಂಡಿದ್ದಾರೆ. ಬಟ್ ಅವರ ಸ್ವಂತ ನಾಲೆಜ್ ಇಂದ ಆಡ್ತಾ ಇದ್ದಾರೆ. Good. Charles Babbage computer class ಎಲ್ಲ ಕಲ್ತಿದ್ದೀರಾ ನೀವು? ಏನೇನು ಕಲ್ತಿದ್ದೀರಾ ಕಂಪ್ಯೂಟರ್ ಕ್ಲಾಸಲ್ಲಿ?
Basic sir.
Basic ಎಲ್ಲ ಕಲ್ತಿದ್ದೀರಾ. ಓಕೆ, ಜಾವಾ ಒರೇಕಲ್ ಅದ್ರ ಬಗ್ಗೆ ಕೇಳಿದ್ದೀರಾ? Okay, good. ನಿಮ್ಮ ಶಾಲೆಯಲ್ಲೆಲ್ಲ ಹೇಗೆ ಕಂಪ್ಯೂಟರ್ ಕ್ಲಾಸಸ್ ಎಲ್ಲ ನಡೀತಾ ಇದೆ? ಚೆನ್ನಾಗಿ ನಡೀತಾ ಇದೆ? ಇನ್ನು ಇಲ್ಲ. Okay, good. ಈಗ ನಿಮ್ದು ಸೆವೆಂತ್ ಪ್ರಶ್ನೆ. ಇದೀಗ ಆರು ಪ್ರಶ್ನೆಗಳನ್ನು ಸರಿಯಾದ ಉತ್ತರ ನೀಡಿ 250 ರೂಪಾಯಿ ಗೆದ್ದಿರುವಂತಹ ಗುರುಕುಲ್ ಶಾಲೆಯ ಮಕ್ಕಳು ನಮ್ಮೊಂದಿಗಿದ್ದಾರೆ. ಅದೇ ರೀತಿ ಸೆವೆಂತ್ ಅಂದ್ರೆ ಏಳನೇ ಪ್ರಶ್ನೆಗೆ ನಾವು ಹೋಗೋಕ್ಕಿಂತ ಮುಂಚೆ ತಗೊಳ್ಳೋಣ ಒಂದು ಚಿಕ್ಕ ಬ್ರೇಕ್. ಇದೀಗ ಬ್ರೇಕ್ ನಂತರ ಮತ್ತೆ ನಾವು ಈಗ ಆಟ ಪ್ರಾರಂಭ ಮಾಡೋಣ. ಇದೀಗ ಏಳನೇ ಪ್ರಶ್ನೆ ಅವ್ರ ಮುಂದೆ ತರ್ತಾ ಇದ್ದೀನಿ. 500 ರೂಪಾಯಿ ಈ ಒಂದು ಪ್ರಶ್ನೆ. ಜಪಾನಿನ ರಾಷ್ಟ್ರ ಕ್ರೀಡೆ ಯಾವುದು? ಅಂದ್ರೆ ಜಪಾನಿನ ನ್ಯಾಷನಲ್ ಸ್ಪೋರ್ಟ್ಸ್ ಯಾವುದು? Options are karate, judo, football, sumo wrestling.
Sumo wrestling.
Lock ಮಾಡ್ಬೋದಾ?
Yes sir.
Judo.
ಮತ್ತೊಮ್ಮೆ ಹೇಳ್ತೀನಿ, ಜಪಾನಿನ ರಾಷ್ಟ್ರ ಕ್ರೀಡೆ ಯಾವುದು? Sumo wrestling, karate, judo, football.
Judo.
Lock ಮಾಡ್ಲಾ?
Yes.
Confident?
Yes sir. Maybe wrestling, sir.
Sumo sir. Judo sir.
Judo lock ಮಾಡ್ಲಾ? 100%? ಓಕೆ, ಇದೀಗ ನಾನು ಕೇಳ್ತಿರೋ ಪ್ರಶ್ನೆ ಏಳನೇ ಪ್ರಶ್ನೆ, 500 ರೂಪಾಯಿಗೆ. ಜಪಾನಿನ ರಾಷ್ಟ್ರ ಕ್ರೀಡೆ ಯಾವುದು ಅನ್ನೋದು. Sumo wrestling, karate, judo, football. ಈ ಒಂದು ಆಪ್ಷನ್ ಹೇಳಿದ್ದೆ. ಇದಕ್ಕೆ ಸರಿಯಾದ ಉತ್ತರ ಲಾಕ್ ಮಾಡ್ಲಿಕ್ಕೆ ಯಾವ್ದು ಹೇಳ್ತೀರಾ, ಆಯ್ಕೆ ಮಾಡ್ಕೋತೀರಾ? ಯಾವ್ದಿರ್ಲಿ?
Sumo wrestling.
Lock, ನನಗೆ ಒಂದು ಸರಿಯಾದ ಉತ್ತರ ಹೇಳಿ ಲಾಕ್ ಮಾಡ್ಲಿಕ್ಕೆ ಹೇಳ್ಬೇಕು ನೀವು.
Judo sir.
ಅದನ್ನು ಹೇಳಿ ನಂಗೆ ಲಾಕ್ ಮಾಡಿ ಅಂತ ಹೇಳಿ.
Judo.
Lock ಮಾಡೋದಾ? ಓಕೆ, ಇದೀಗ ನಾನು ಕೇಳಿದಂತ ಪ್ರಶ್ನೆಗೆ ಇವರು ಜೂಡೋ ಅನ್ನೋ ಒಂದು ಉತ್ತರ ಕೊಟ್ಟಿದ್ದಾರೆ. ಆದ್ರೆ ಬ್ಯಾಡ್ ಲಕ್, ಆಕ್ಚುಲಿ ಸರಿಯಾದ ಉತ್ತರ ಇನ್ನೊಂದು ಯಾರಾದ್ರು ಗೆಸ್ ಮಾಡ್ತೀರಾ? ಸುಮೋ ರೆಸ್ಲಿಂಗ್ ಸರಿಯಾದಿತ್ತು, ಬಟ್ ನೀವು ಜೂಡೋ ಹೇಳಿದ್ದೀರಾ. ಓಕೆ, ನೋ ಪ್ರಾಬ್ಲಮ್. ಏಳು ಪ್ರಶ್ನೆಗಳು ಸರಿಯಾದ ಉತ್ತರ ನೀಡಿ 500 ರೂಪಾಯಿ ನೀವು ಗೆದ್ದಿದ್ದೀರಾ. ಓಕೆ, ನಿಮ್ಗೆ ಮುಂದಿನ ಒಂದು ಆಲ್ the best. ಈ ಒಂದು ಬಹುಮಾನ ನೀಡಲಿಕ್ಕೆ ನಮ್ಮ ಈ ಒಂದು ಸ್ಮಾರ್ಟ್ ಸಿಟಿ ಲಕ್ಷಾಧಿಪತಿಯ ಸಿಇಒ ಅಂತ ಮಾಂತೇಶ್ ಸರ್ ಅವರು ಬಂದು ಈ ಒಂದು ಮಕ್ಕಳಿಗೆ ಬಹುಮಾನ ಕೊಡ್ಬೇಕಂತ ಕೇಳ್ಕೊತಿದ್ದೀನಿ. ಗುರುಕುಲ ಶಾಲೆ ಮಕ್ಕಳು ಏಳು ಸತತವಾದಂತಹ ಉತ್ತರ ನೀಡಿ 500 ರೂಪಾಯಿಗಳನ್ನು ಗೆದ್ದಿದ್ದಾರೆ. ಹಾಗಾಗಿ ಈ ಒಂದು ಬಹುಮಾನ 500 ರುಪೀಸ್ ಅನ್ನು ಮಾಂತೇಶ್ ಸರ್ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
Congratulation.
Thank you, ಧನ್ಯವಾದಗಳು.